ಅಮೆರಿಕದ ವಿದ್ಯಾರ್ಥಿ ವೀಸಾ ಎಂಬ ಹಗಲು ಕನಸು. ನಿದ್ದೆಯಿಂದ ಏಳುತ್ತಿರುವ ಭಾರತೀಯ ವಿದ್ಯಾರ್ಥಿಗಳು. ಈ ವರ್ಷ ಅಮೆರಿಕಕ್ಕೆ ಹೊರಟರೆ ಇಷ್ಟು ಮಾಡಿ. ಡೊನಾಲ್ಡ್ ಟ್ರಂಪ್ ರವರು ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿ ಅಧಿಕಾರ ಸ್ವೀಕರಿಸಿದ ಬಳಿಕ ಅಮೆರಿಕದ ವಲಸೆ ನೀತಿ, ಅದರಲ್ಲೂ ವಿದ್ಯಾರ್ಥಿ ವೀಸಾ ನೀತಿ ಬಹಳಷ್ಟು ಬದಲಾಗಿದೆ. ದಿನಕ್ಕೊಂದು ಹೊಸ ನಿಯಮಗಳನ್ನು ಜಾರಿಗೆ ತರಲಾಗುತ್ತಿದ್ದು, ಎಫ್ ಒನ್ ವೀಸಾ ಮೂಲಕ ಅಮೆರಿಕದಲ್ಲಿ ಅಧ್ಯಯನ ಮಾಡುವ ಕನಸು ಕಾಣುತ್ತಿರುವ ಭಾರತೀಯರು ಸೇರಿದಂತೆ ಲಕ್ಷಾಂತರ ವಿದೇಶಿ ವಿದ್ಯಾರ್ಥಿಗಳು ಗೊಂದಲದಲ್ಲಿ ಮುಳುಗಿದ್ದಾರೆ. ವಿದ್ಯಾರ್ಥಿಗಳ ಎಫ್ ಒನ್ ಅಧ್ಯಯನ ವೀಸಾಗಳನ್ನು ರದ್ದುಗೊಳಿಸುವ ಮೂಲಕ ಮತ್ತು ಅವರ ಸೆವಿಸ್ ಸ್ಥಿತಿಯನ್ನು ರದ್ದುಗೊಳಿಸುವ ಮೂಲಕ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತ ತೀವ್ರ ಹೊಡೆತ ನೀಡಿದೆ. ಆದಾಗ್ಯೂ, ನ್ಯಾಯಾಲಯದ ಮಧ್ಯಸ್ಥಿಕೆಗಳ ನಂತರ ಸೆವಿಸ್ ದಾಖಲೆಗಳನ್ನು ಪುನರ್ಸ್ಥಾಪಿಸಲಾಗಿದೆ. ವಿದೇಶಿ ವಿದ್ಯಾರ್ಥಿಗಳಿಗೆ ಅಮೆರಿಕದ ಅಗ್ನಿ ಪರೀಕ್ಷೆ ಇನ್ನೂ ಮುಗಿದಿಲ್ಲ. ವಿದ್ಯಾರ್ಥಿ ವೀಸಾ ಅರ್ಜಿದಾರರಿಗೆ ಹೊಸ ನೇಮಕಾತಿ ಸ್ಲಾಟ್ಗಳನ್ನು ನೀಡುತ್ತಿರುವುದನ್ನು ಅಮೆರಿಕ ನಿಲ್ಲಿಸಿದೆ. ವಿಶೇಷವಾಗಿ ಹಾರ್ವರ್ಡ್ನ ವಿದ್ಯಾರ್ಥಿಗಳು ಯುಎಸ್ಗೆ ಪ್ರವೇಶಿಸುವುದನ್ನು ತಡೆಯುವುದು ಡೊನಾಲ್ಡ್ ಟ್ರಂಪ್ ಆಡಳಿತದ ಉದ್ದೇಶವಾದಂತಿದೆ. ಹಾರ್ವರ್ಡ್ ಸೇರಿದಂತೆ ಅಮೆರಿಕದ ವಿಶ್ವವಿದ್ಯಾಲಯಗಳು ಟ್ರಂಪ್ ಆಡಳಿತದ ವಿರುದ್ಧ ಕಾನೂನು ಹೋರಾಟ ನಡೆಸುತ್ತಿರುವುದರಿಂದ ಅಮೆರಿಕದ ಕಾಲೇಜುಗಳಿಗೆ ಸೇರಲು ಉತ್ಸುಕರಾಗಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಲ್ಲಿ ಹೆಚ್ಚಿನ ಗೊಂದಲವಿದೆ. ತಾತ್ಕಾಲಿಕ ವೀಸಾ ರದ್ದು ನಿಯಮಗಳನ್ನು ಯಾವಾಗ ಹಿಂಪಡೆಯಲಾಗುತ್ತದೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲವಾದ್ದರಿಂದ ಈ ವರ್ಷ ಅಮೆರಿಕದಲ್ಲಿ ಅಧ್ಯಯನ ಮಾಡುವ ಮೊದಲು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಹಲವಾರು ಸಂಗತಿಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಅನಿಶ್ಚಿತೆಯಲ್ಲಿ ದಿನ ದೂಡುತ್ತಿರುವ ವಿದ್ಯಾರ್ಥಿಗಳು. ಶೈಕ್ಷಣಿಕ ಕೋರ್ಸ್ಗಳ ಆರಂಭಕ್ಕೆ ಮುನ್ನ ಇದೆಂಥ ಹೊಡೆತ! ಈ ವರ್ಷ ಬೇಸಿಗೆಯಿಂದ ಆರಂಭಿಸಿ ಅಮೆರಿಕದ ವಿವಿಧ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಅಧ್ಯಯನ ಮಾಡಲು ಪ್ರಾರಂಭಿಸಲಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಭವಿಷ್ಯದ ಬಗ್ಗೆ ಗಮನಾರ್ಹ ಅನಿಶ್ಚಿತೆಯನ್ನು ಎದುರಿಸುತ್ತಿದ್ದಾರೆ. ಶರತ್ಕಾಲದ ಸೆಮಿಸ್ಟರ್ಗೆ ಅರ್ಜಿ ಸಲ್ಲಿಸುವ ಅವಧಿಯ ಸಮಯದಲ್ಲಿ ವೀಸಾ ಸಂದರ್ಶನ ರದ್ದತಿ, ವಿದ್ಯಾರ್ಥಿಗಳ ಸಾಮಾಜಿಕ ಜಾಲತಾಣಗಳ ಪರಿಶೀಲನೆಯಂತಹ ಕಠಿಣ ನಿರ್ಧಾರಗಳು ಹೊರಬಿದ್ದಿವೆ. ಇದು ಅನೇಕ ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಕೋರ್ಸ್ಗಳ ಪ್ರಾರಂಭಕ್ಕೆ ಸಮಯಕ್ಕೆ ಸರಿಯಾಗಿ ತಮ್ಮ ವೀಸಾಗಳನ್ನು ಪಡೆದುಕೊಳ್ಳುವುದನ್ನು ವ್ಯಾಪಕವಾಗಿ ತಡೆಯುತ್ತಿದೆ. ವೀಸಾ ಸಂದರ್ಶನ ರದ್ದತಿ ಬಳಿಕವೂ ಕೆಲವು ಆಯ್ದ ವಿದ್ಯಾರ್ಥಿಗಳಿಗೆ ವೀಸಾಗಳನ್ನು ವಿತರಿಸಲಾಗಿದೆ. ಆದರೆ ಇತರ ವಿದ್ಯಾರ್ಥಿಗಳ ಸಂದರ್ಶನದ ಮೇಲೆ ತಾತ್ಕಾಲಿಕ ನಿಷೇಧ ಹೇರಿರುವುದು ಅವರ ವೀಸಾ ಪ್ರಕ್ರಿಯೆಯ ಸಮಯದಲ್ಲಿ ಗಮನಾರ್ಹ ವಿಳಂಬಕ್ಕೆ ಕಾರಣವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಆಯಾ ದೇಶದ ರಾಯಭಾರ ಕಚೇರಿಯನ್ನು ಸಂಪರ್ಕಿಸುವುದು, ತಮ್ಮ ಶೈಕ್ಷಣಿಕ ಸಂಸ್ಥೆಗಳಿಗೆ ಮತ್ತು ಶಿಕ್ಷಣಕ್ಕಾಗಿ ಸಾಲ ನೀಡಿದ ಹಣಕಾಸು ಸಂಸ್ಥೆಗಳಿಗೆ ವಿಳಂಬದ ಬಗ್ಗೆ ಮಾಹಿತಿ ನೀಡುವುದು ಉತ್ತಮ. ಯಾಕೆಂದರೆ ವೀಸಾ ವಿಳಂಬವು ನಿಮ್ಮ ಸಾಲ ಅರ್ಜಿಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಗಳಿರುತ್ತೆ. ಶಾಲಾ ಬೆಂಬಲ ಪತ್ರ ಎಂಬ ಉರುಗೋಲು, ದಂಡರಹಿತ ದಾಖಲಾತಿ ಮುಂದೂಡಿಕೆಗೆ ಅವಕಾಶ. ಡೊನಾಲ್ಡ್ ಟ್ರಂಪ್ ಆಡಳಿತ ವಿದ್ಯಾರ್ಥಿ ವೀಸಾದಲ್ಲಿ ಎಷ್ಟೇ ಕಠಿಣ ನಿಯಮಗಳನ್ನು ಜಾರಿಗೆ ತಂದಿದ್ದರೂ ಅಮೆರಿಕದ ಹಲವಾರು ಕಾಲೇಜು ಮತ್ತು ಇತರ ಶಿಕ್ಷಣ ಸಂಸ್ಥೆಗಳು ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಈಗಲೂ ಸೌಮ್ಯ ವರ್ತನೆ ತೋರುತ್ತಿವೆ.
ವೀಸಾ ವಿಳಂಬದಿಂದಾಗಿ ತಡವಾಗಿ ತರಗತಿಗೆ ಹಾಜರಾಗುವ ವಿದ್ಯಾರ್ಥಿಗಳಿಗೆ ಇವು ಬೆಂಬಲ ಪತ್ರವನ್ನು ನೀಡುತ್ತಿವೆ. ಕೆಲವು ವಿಶ್ವವಿದ್ಯಾಲಯಗಳು ವಿದ್ಯಾರ್ಥಿಗಳು ತಮ್ಮ ದಾಖಲಾತಿಯನ್ನು ನಂತರದ ದಿನಾಂಕಕ್ಕೆ ಯಾವುದೇ ದಂಡವಿಲ್ಲದೆ ಮುಂದೂಡಲು ಅನುಮತಿಯನ್ನು ನೀಡುತ್ತಿದೆ. ಇದು ನೀರಲ್ಲಿ ಮುಳುಗುತ್ತಿರುವವನಿಗೆ ಹುಲ್ಲುಕಡ್ಡಿಯ ಆಸರೆ ಎಂಬಂತೆ ತೋರುತ್ತಿದೆ. ಎಲ್ಲ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ಅರ್ಜಿದಾರರಿಗೆ ಸಮಗ್ರ ಸಾಮಾಜಿಕ ಮಾಧ್ಯಮ ಸ್ಕ್ರೀನಿಂಗ್ ಪ್ರಕ್ರಿಯೆಯನ್ನ ಕಾರ್ಯಗತಗೊಳಿಸಲು ಸಮಯವನ್ನು ಅನುಮತಿಸಲು ತಾತ್ಕಾಲಿಕ ವೀಸಾ ರದ್ದತಿ ಆದೇಶವನ್ನು ಬಳಸಿಕೊಳ್ಳಲಾಗುತ್ತಿದೆ. ಇದರರ್ಥ ನಿಮ್ಮ ಸಾಮಾಜಿಕ ಇತಿಹಾಸವನ್ನ ಪರಿಶೀಲನೆ ಪ್ರಕ್ರಿಯೆಯ ಭಾಗವಾಗಿ ಪರಿಶೀಲಿಸಬಹುದು. ಈ ಕಳವಳಕ್ಕೆ ಕಾರಣವೇನು ಎಂಬುದರ ಬಗ್ಗೆ ನಿಮಗೆ ಖಚಿತತೆ ಇಲ್ಲದಿದ್ದರೆ ನೀವು ಕಾನೂನು ಸಲಹೆಯನ್ನ ಪಡೆಯಬೇಕು ಅಥವಾ ನಿಮ್ಮ ಶಾಲೆ ಅಥವಾ ಕಾಲೇಜಿನ ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ಕಚೇರಿಯೊಂದಿಗೆ ಮಾತನಾಡಬೇಕು. ಅಲ್ಲದೆ ವೀಸಾ ಸಂದರ್ಶನ ವೇಳಾಪಟ್ಟಿಯ ಕುರಿತ ನವೀಕರಣಗಳಿಗಾಗಿ ನಿಮ್ಮ ರಾಯಭಾರ ಕಚೇರಿಯ ವೆಬ್ಸೈಟ್ ಅನ್ನ ನಿಯಮಿತವಾಗಿ ಪರಿಶೀಲಿಸುವುದು ಸೂಕ್ತ. ಭರವಸೆ ಹೆಚ್ಚಿಸಿದ ನ್ಯಾಯಾಲಯದ ತೀರ್ಪುಗಳು. ಅನಿಶ್ಚಿತತೆ ದೂರ ಮಾಡುತ್ತಿದೆ ಯುಎಸ್ ಕಾನೂನು. ಉನ್ನತ ಸಂಸ್ಥೆಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಅವಕಾಶವನ್ನ ಮಿತಿಗೊಳಿಸಲು ಪ್ರಯತ್ನಿಸಿದ ವಿದ್ಯಾರ್ಥಿ ವೀಸಾ ನೀತಿಯನ್ನ ಅಮೆರಿಕ ಫೆಡರಲ್ ನ್ಯಾಯಾಲಯ ರದ್ದುಗೊಳಿಸಿದೆ. ಈ ತೀರ್ಪು ವೀಸಾ ಪಡೆಯುವ ನಿರೀಕ್ಷೆ ಇಟ್ಟುಕೊಂಡಿರುವ ವಿದ್ಯಾರ್ಥಿಯ ಸ್ಥಿರತೆಯನ್ನು ಒದಗಿಸುತ್ತದೆ. ಈ ತೀರ್ಪು ವಿದ್ಯಾರ್ಥಿಗಳು ತಮ್ಮ ಯೋಜನೆಗಳ ಮೇಲೆ ಹಿಂದೆ ಇದ್ದ ಅನಿಶ್ಚಿತತೆ ಇಲ್ಲದೆ ತಮ್ಮ ಶೈಕ್ಷಣಿಕ ಗುರಿಗಳನ್ನು ಅನುಸರಿಸಲು ಅನುವು ಮಾಡಿಕೊಡುತ್ತದೆ. ಈ ತೀರ್ಪು ಶೈಕ್ಷಣಿಕ ವಿನಿಮಯದ ಮಹತ್ವವನ್ನು ಒತ್ತಿ ಹೇಳುವುದಲ್ಲದೆ ಅಮೆರಿಕದ ಉನ್ನತ ಶಿಕ್ಷಣಕ್ಕೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಅಮೂಲ್ಯ ಕೊಡುಗೆಯನ್ನು ಎತ್ತಿ ತೋರಿಸುತ್ತದೆ. ಒಟ್ಟಿನಲ್ಲಿ ಅಮೆರಿಕದ ವಲಸೆ ನೀತಿ ಮತ್ತು ವಿದ್ಯಾರ್ಥಿ ವೀಸಾ ನೀತಿಗಳಲ್ಲಿ ಆಗುತ್ತಿರುವ ಬದಲಾವಣೆಯನ್ನ ವಿದೇಶಿ ವಿದ್ಯಾರ್ಥಿಗಳು ಸೂಕ್ಷ್ಮವಾಗಿ ಗಮನಿಸುತ್ತಿರಬೇಕು. ವಿದ್ಯಾರ್ಥಿಗಳು ಈ ಕುರಿತಾದ ಮಾಹಿತಿಯ ಅಪ್ಡೇಟ್ ಹೊಂದಿದ್ದಲ್ಲಿ ಈ ಸವಾಲುಗಳನ್ನು ಉತ್ತಮವಾಗಿ ಎದುರಿಸಬಹುದಾಗಿದೆ. ಆಯಾ ಶಾಲಾ ಕಾಲೇಜುಗಳು ಅಂತಾರಾಷ್ಟ್ರೀಯ ವಿದ್ಯಾರ್ಥಿ ಕಚೇರಿಯ ನೆರವು ಮತ್ತು ಕಾನೂನು ಅವಕಾಶಗಳ ಬಗ್ಗೆ ಸಮಗ್ರ ಮಾಹಿತಿ ನಿಮ್ಮ ಬಳಿ ಇದ್ದರೆ ಈ ಸವಾಲುಗಳನ್ನು ಎದುರಿಸಲು ಉತ್ತಮವಾಗಿ ಸಿದ್ಧರಾಗಿರಬಹುದು. ಈ ವರ್ಷ ಅಮೆರಿಕಕ್ಕೆ ಉನ್ನತ ಶಿಕ್ಷಣಕ್ಕಾಗಿ ಹೋಗಲಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಹಿಂದೆಂದಿಗಿಂತಲೂ ಹೆಚ್ಚು ಜಾಗರೂಕರಾಗಿ ಇರಬೇಕಾದ ಅವಶ್ಯಕತೆ ಇದೆ.